ಹಂತ ಹಂತವಾಗಿ Humus ಸಸ್ಯಗಳನ್ನು ಹೇಗೆ ಪೋಷಿಸುತ್ತದೆ? ಮೊದಲನೆಯದಾಗಿ, ಸಾವಯವ ಪದಾರ್ಥಗಳು ಮಣ್ಣಿನಲ್ಲಿ ಪ್ರವೇಶಿಸುತ್ತವೆ. ಒಣಗಿದ ಎಲೆಗಳು, ಸಸ್ಯದ ಅವಶೇಷಗಳು, ಪ್ರಾಣಿಗಳ ತ್ಯಾಜ್ಯ ಮತ್ತು ಇತರ ಸಾವಯವ ವಸ್ತುಗಳು ಮಣ್ಣಿನ ಮೇಲೆ ಬೀಳುತ್ತವೆ. ಇದು ಮಾನವನ ಜೀರ್ಣಾಂಗ ವ್ಯವಸ್ಥೆಗೆ ಪ್ರವೇಶಿಸುವ ಆಹಾರಕ್ಕೆ ಹೋಲುತ್ತದೆ. ಎರಡನೆಯದಾಗಿ, ಸೂಕ್ಷ್ಮ ಮತ್ತು ಸ್ಥೂಲ ಜೀವಿಗಳು ತಮ್ಮ ಕೆಲಸವನ್ನು ಪ್ರಾರಂಭಿಸುತ್ತವೆ. ಬ್ಯಾಕ್ಟೀರಿಯಾ, ಶಿಲೀಂಧ್ರಗಳಂತಹ ಸಣ್ಣ ಜೀವಿಗಳು, ಎರೆಹುಳುಗಳು ಮತ್ತು ಕೀಟಗಳಂತಹ ದೊಡ್ಡ ಜೀವಿಗಳು ಈ ಸಾವಯವ ಪದಾರ್ಥವನ್ನು ಒಡೆಯಲು ಪ್ರಾರಂಭಿಸುತ್ತವೆ. ಅವುಗಳನ್ನು ಮಾನವ ಹೊಟ್ಟೆಯ ಕಿಣ್ವಗಳು ಮತ್ತು ಮಣ್ಣಿನ ಕರುಳಿನ ಸೂಕ್ಷ್ಮಜೀವಿಗಳೆಂದು ಭಾವಿಸಿ. ಮೂರನೆಯದಾಗಿ, Humus ರಚನೆಯ ಪ್ರಕ್ರಿಯೆ ಪ್ರಾರಂಭವಾಗುತ್ತದೆ. ವಿಭಜನೆ ಮುಂದುವರೆದಂತೆ ಸಾವಯವ ವಸ್ತುವು Humus ಆಗಿ ರೂಪಾಂತರಗೊಳ್ಳುತ್ತದೆ. ಇದು ಕಪ್ಪು, ಸ್ಪಂಜಿನ, ಪೋಷಕಾಂಶ ಸಮೃದ್ಧ ವಸ್ತುವಾಗಿದೆ. ಇದು ಸಾವಯವ ವಸ್ತುವಿನ ಜೀರ್ಣವಾದ ರೂಪವಾಗಿದ್ದು ಮಣ್ಣನ್ನು ಪೋಷಿಸಲು ಸಿದ್ಧವಾಗಿದೆ. ನಾಲ್ಕನೆಯದಾಗಿ, ಪೋಷಕಾಂಶಗಳ ಬಿಡುಗಡೆ. Humus ನಿಧಾನವಾಗಿ ಸಾರಜನಕ, ರಂಜಕ, ಪೊಟ್ಯಾಸಿಯಂ ಮತ್ತು ಜಾಡಿನ ಖನಿಜಗಳಂತಹ ಅಗತ್ಯ ಪೋಷಕಾಂಶಗಳನ್ನು ಬಿಡುಗಡೆ ಮಾಡುತ್ತದೆ. ಆಹಾರದಿಂದ ಪೋಷಕಾಂಶಗಳು ರಕ್ತಪ್ರವಾಹಕ್ಕೆ ಹೀರಲ್ಪಡುವಂತೆಯೇ ಈ ಪೋಷಕಾಂಶಗಳು ಸಸ್ಯದ ಬೇರುಗಳಿಂದ ಹೀರಲ್ಪಡುತ್ತವೆ. ಐದನೆಯದಾಗಿ, pH ಸಮತೋಲನವನ್ನು ಕಾಪಾಡಿಕೊಳ್ಳಲಾಗುತ್ತದೆ. Humus ಮಣ್ಣಿನ pH ಅನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ, ಅದನ್ನು ತಟಸ್ಥವಾಗಿಡುತ್ತದೆ. ಇದು ಹೆಚ್ಚಿನ ಸಸ್ಯಗಳ ಬೆಳವಣಿಗೆಗೆ ಸೂಕ್ತವಾಗಿದೆ. ಇದು ಮಾನವ ದೇಹವು ಜೀರ್ಣಾಂಗದಲ್ಲಿ pH ಅನ್ನು ಹೇಗೆ ನಿಯಂತ್ರಿಸುತ್ತದೆ ಎಂಬುದಕ್ಕೆ ಹೋಲುತ್ತದೆ. pH ಮಟ್ಟ ಕಡಿಮೆಯಾಗಿ ಮಣ್ಣು ಆಮ್ಲೀಯವಾದರೆ ಏನಾಗುತ್ತದೆ? ತೀವ್ರವಾದ ಹೊಟ್ಟೆ ಹುಣ್ಣಿನಿಂದ ಆರೋಗ್ಯಕರ ಊಟವನ್ನು ತಿನ್ನಲು ಪ್ರಯತ್ನಿಸುತ್ತಿರುವ ವ್ಯಕ್ತಿಯನ್ನು ಕಲ್ಪಿಸಿಕೊಳ್ಳಿ. ನೀವು ಉತ್ತಮ ಆಹಾರವನ್ನು ಪಡೆಯುತ್ತಿದ್ದೀರಿ, ಆದರೆ ನಿಮ್ಮ ದೇಹವು ಅದನ್ನು ಜೀರ್ಣಿಸಿಕೊಳ್ಳಲು ಅಥವಾ ಹೀರಿಕೊಳ್ಳಲು ಸಾಧ್ಯವಿಲ್ಲ. ಆಮ್ಲೀಯ ಮಣ್ಣು ಸಸ್ಯಗಳಿಗೆ ಅದನ್ನೇ ಮಾಡುತ್ತದೆ. ಅದು ಪೋಷಕಾಂಶಗಳು ಇದ್ದರೂ ಸಹ ಅದನ್ನು ನಿಲ್ಲಿಸುತ್ತದೆ. ಸಸ್ಯಗಳಿಗೆ ಪೋಷಕಾಂಶಗಳು ಲಭಿಸುವುದಿಲ್ಲ. ಪ್ರಯೋಜನಕಾರಿ ಸೂಕ್ಷ್ಮಜೀವಿಗಳು ಕ್ಷೀಣಿಸುತ್ತವೆ, ಕೊಳೆಯುವಿಕೆಯನ್ನು ನಿಧಾನಗೊಳಿಸುತ್ತವೆ. ಅಲ್ಯೂಮಿನಿಯಂನಂತಹ ವಿಷಕಾರಿ ಅಂಶಗಳಿಂದ ಬೇರುಗಳು ಹಾನಿಗೊಳಗಾಗುತ್ತವೆ. ಸಸ್ಯಗಳ ಚಯಾಪಚಯ ಕ್ರಿಯೆ ದುರ್ಬಲಗೊಳ್ಳುತ್ತದೆ. ಇದು ಕಳಪೆ ಬೆಳವಣಿಗೆಗೆ ಕಾರಣವಾಗುತ್ತದೆ. pH ಹೆಚ್ಚಿಸಲು ಸುಣ್ಣವನ್ನು ಸೇರಿಸಬೇಕು ಅಥವಾ ಸಾವಯವ ಪದಾರ್ಥಗಳನ್ನು ಬಳಸಬೇಕು. ಆರನೆಯದಾಗಿ, ಮಣ್ಣಿನ ರಚನೆ ಸುಧಾರಿಸುತ್ತದೆ. Humus ಮಣ್ಣಿನ ರಚನೆ, ನೀರಿನ ಹಿಡಿತ ಮತ್ತು ಗಾಳಿಯಾಡುವಿಕೆಯನ್ನು ಹೆಚ್ಚಿಸುತ್ತದೆ. ಇದು ಬೇರುಗಳು ಬೆಳೆಯಲು ಮತ್ತು ಜೀವಿಗಳು ಅಭಿವೃದ್ಧಿ ಹೊಂದಲು ಆರೋಗ್ಯಕರ ವಾತಾವರಣವನ್ನು ಸೃಷ್ಟಿಸುತ್ತದೆ. ಕೊನೆಯದಾಗಿ, ಚಕ್ರ ಮುಂದುವರಿಯುತ್ತದೆ. ಸಸ್ಯಗಳು ಬೆಳೆಯುತ್ತವೆ, ಎಲೆಗಳನ್ನು ಉದುರಿಸುತ್ತವೆ, ಸಾಯುತ್ತವೆ ಮತ್ತು ಸಾವಯವ ಪದಾರ್ಥಗಳನ್ನು ಮಣ್ಣಿಗೆ ಹಿಂತಿರುಗಿಸುತ್ತವೆ. ಚಕ್ರವು ಪುನರಾವರ್ತನೆಯಾಗುತ್ತದೆ. ನಮ್ಮ ದೇಹವು ಹೇಗೆ ನಿರಂತರವಾಗಿ ಜೀರ್ಣಿಸಿಕೊಳ್ಳುತ್ತದೆ ಮತ್ತು ನವೀಕರಿಸುತ್ತದೆಯೋ ಹಾಗೆ. ಸಸ್ಯ ಬೆಳವಣಿಗೆಯಲ್ಲಿ NPKಯ ಪಾತ್ರ.
ಸಾರಜನಕ, ರಂಜಕ ಮತ್ತು ಪೊಟ್ಯಾಸಿಯಂ ಸಸ್ಯ ಬೆಳವಣಿಗೆಯಲ್ಲಿ ವಿಭಿನ್ನ ಆದರೆ ನಿರ್ಣಾಯಕ ಪಾತ್ರ ವಹಿಸುವ ಮೂರು ಅಗತ್ಯ ಮ್ಯಾಕ್ರೋನ್ಯೂಟ್ರಿಯೆಂಟ್ಗಳು. ಸಾರಜನಕವು ಆರೋಗ್ಯಕರ ಎಲೆಗಳು ಮತ್ತು ಕಾಂಡಗಳ ಬೆಳವಣಿಗೆಯನ್ನು ಉತ್ತೇಜಿಸುತ್ತದೆ ಮತ್ತು ದ್ಯುತಿಸಂಶ್ಲೇಷಣೆಗೆ ಅತ್ಯಗತ್ಯ. ಬಲವಾದ ಬೇರಿನ ಅಭಿವೃದ್ಧಿ, ಹೂಬಿಡುವಿಕೆ ಮತ್ತು ಹಣ್ಣಿನ ಉತ್ಪಾದನೆಗೆ ರಂಜಕವು ಅವಶ್ಯಕವಾಗಿದೆ. ಪೊಟ್ಯಾಸಿಯಂ ಒಟ್ಟಾರೆ ಸಸ್ಯದ ಚೈತನ್ಯವನ್ನು ಹೆಚ್ಚಿಸುತ್ತದೆ, ರೋಗ ನಿರೋಧಕತೆಯನ್ನು ಸುಧಾರಿಸುತ್ತದೆ, ಕಾಂಡಗಳನ್ನು ಬಲಪಡಿಸುತ್ತದೆ ಮತ್ತು ನೀರಿನ ಚಲನೆಯನ್ನು ನಿಯಂತ್ರಿಸುತ್ತದೆ. ಉತ್ತಮ ಇಳುವರಿಯೊಂದಿಗೆ ಬಲವಾದ, ಆರೋಗ್ಯಕರ ಸಸ್ಯಗಳಿಗೆ ಈ ಪೋಷಕಾಂಶಗಳ ಸಮತೋಲಿತ ಪೂರೈಕೆ ಅತ್ಯಗತ್ಯ. ಒಟ್ಟಾರೆ ಸಸ್ಯ ಬೆಳವಣಿಗೆ ಮತ್ತು ಉತ್ತಮ ಇಳುವರಿಯನ್ನು ಪಡೆಯುವಲ್ಲಿ ಹ್ಯೂಮಸ್ ಮತ್ತು pH ಪ್ರಮುಖ ಪಾತ್ರ ವಹಿಸುವುದು ಹೀಗೆ.